ಇರೋದು ಇದು ಶ್ರೀ ನೇಚರ್ ಚಾರಿಟಬಲ್ trust.
Sir office Saraswathipuram ಸರ್ ಕೊಟ್ಟಿದ್ರು, ಈಗ ಕ್ಯಾನ್ಸಲ್ ಮಾಡಿದ್ದಾರೆ.
ಹಾಂ ಹಾಂ
ಅದು ಸುಮಾರು ಜನ ದುಡ್ಡು ಕೊಟ್ಬಿಟ್ಟು ಕೈ ಸಿಕ್ಕೊಂಡಿದ್ದಾರೆ ಸರ್.
ಓಕೆ. ಎಲ್ಲಿ ಅದನ್ನು ಯಾರು ನಡೆಸಿದ್ದು?
ಅಖಿಲೇಶ್ ಯಾದವ್ ಅಂದ್ಬಿಟ್ಟು ಹುಬ್ಳಿಯವನು ನಡೆಸ್ತಿದ್ದ.
ಹುಬ್ಳಿ ಅವನಲ್ಲ ಸರ್ ಅವನು?
ಹುಬ್ಳಿ ಹುಬ್ಳಿ.
ಯಾರು ಹೇಳಿದ್ರು ನಿಮ್ಗೆ ಹುಬ್ಳಿ ಅಂತ?
ಅವನ ಅಡ್ರೆಸ್ ಅಂತ ಐತೆ.
ಕಳಿಸಿ ಸರ್ ನಂಗೆ ವಾಟ್ಸಪ್ಪಲ್ಲಿ. ಈ ನಂಬರ್ ವಾಟ್ಸಪ್ ಇಲ್ಲ ನಿಮ್ಮದು.
ಹಾಂ, ನಂದಿಲ್ಲ, ಇನ್ನೊಂದು ನಂಬರ್ ಇದೆ.
ಹಾಂ
ನಾನು ವಾಟ್ಸಪ್ಪಲ್ಲಿ ಎಲ್ಲನೂ ಕಳಿಸಿದೆ, ಎಲ್ಲ ಡಿಲೀಟ್ ಮಾಡ್ಬಿಟ್ಟು ಒಂದು ಯಾವುದೋ ಒಂದು ಮಡಿಕೊಂಡಿದೆ.
ಹಾಂ
ಅವ್ನ ಪಾನ್ ಕಾರ್ಡು ಆಧಾರ್ ಕಾರ್ಡ್ ಮಾತ್ರ.
ಓಕೆ. ಅದು ಹುಬ್ಳಿ ಅಂತ ಇದೆಯಾ?
ಅವೇ. ಹಾಂ,
ಹುಬ್ಳಿ ಅಂತ ಇದೆಯಾ ಅದರಲ್ಲಿ?
ಹುಬ್ಳಿ ಅಂತ ಇದೆ ಸರ್.
ಸರಿ ಬನ್ನಿ ಸರ್, ಇವತ್ತು ನಾನು ಅಲ್ಲೇ ಕೆಲಸ ಇದೆ ರಾಜ್ಕುಮಾರ್ ರೋಡಲ್ಲಿ, ಆ ಕಡೆ ಬಂದು ಫೋನ್ ಮಾಡ್ತೀನಿ ಸಿಗಿ.
ಹಾಂ,
ಎಲ್ಲಿರೋದು ಆಫೀಸ್ ಒಂದು ಇವಾಗ ಪ್ರೆಸೆಂಟು?
ಪ್ರೆಸೆಂಟ್ ಎಲ್ಲೂ ಇಲ್ಲ ಸರ್, ಕ್ಯಾನ್ಸಲ್ ಮಾಡಿದ್ರೆ ದುಡ್ಡು ಕೊಡ್ತಾರೆ ಸರ್, ಸಂಬಳನೇ ಕೊಟ್ಟಿಲ್ಲ, ಏನು ದುಡ್ಡಿಲ್ಲ ಅನ್ಕೊಟ್ಟನು.
ಓಕೆ ಓಕೆ, ಅಲ್ಲಿ ಆಫೀಸ್ ಕ್ಲೋಸ್ ಈಗ?
ಹಾಂ, ಕ್ಲೋಸ್ ಕ್ಲೋಸು. ಸುಮಾರು ಜನ ಯಾಮಾರವ್ರು ಸರ್.
ಹಾಂ,
ಮಂಡ್ಯದಲ್ಲಿ 25 ಜನ ಯಾಮಾರಾಗವ್ರೆ.
ಮಂಡ್ಯದಲ್ಲೂ ಕೂಡ?
ಹಾಂ, ಎಲ್ಲ 7, 10, 15, 20 ಈ ಥರ ಕಟ್ಬಿಟ್ಟು ನನಗೆ ಒಂದು 20 ಜನ ಸೇರಿಸಿದೆ, ಬತ್ತಿ ಅಂದ್ಬಿಟ್ಟು ಕೈ ಕೊಟ್ಟೆ.
ಹಾಂ ಹಾಂ
ಆತವಿಂದ ಅದಕ್ಕೆ ನಂಗೆ ಅನುಮಾನ ಬಂತು, ಓ ಇವ್ನು ಕಳ್ಳನ ಮಗ, ಇವನ್ನ ಇದು ಮಾಡ್ಕೊಂಬಿಟ್ಟು ನನ್ನ ನಂಬರ್ ಎರಡು ಮಾಡ್ಬಿಟ್ಟು ಅಲ್ಗ.
ಹಾಂ ಸರ್, ನಿಮ್ದು ಆಗಿರೋದು ಲಾಸ್ಟ್ ಇಯರ್ ಇರಬೇಕು, ಒಂದು ವರ್ಷ ಆಯಿತು ಅನ್ಸುತ್ತೆ ನಿಮ್ದು.
ಯಾವುದು? ಹಾಂ, ಒಂದು ವರ್ಷ ಆಯಿತು ಸರ್.
ಹಾಂ ಸರ್, ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಅವನ ಬಗ್ಗೆ ಏನು ಪ್ರಚಾರ ಮಾಡಿಲ್ಲ, ಎಂಥದ್ದಿಲ್ಲ. ಏನು ಸರ್ ನೀವು?
ಅಯ್ಯೋ, ನನಗೆ ಫೋನ್ ಮಾಡೋರ್ನೆಲ್ಲ ಕ್ಯಾಕರ್ಸಿದ್ದೀನಿ ಸರ್. ನಿಮ್ಗೆ ಬುದ್ಧಿ ಇಲ್ವಾ ನಿಮ್ಗೆ?
ಹ್ಞೂ
ಈ ಥರ ಮಾಡಿದ್ರಲ್ಲ ನೀವು, ನಿಮ್ಗೆ ಏನಾರ ಮಾನ ಮರ್ಯಾದೆ ಇದ್ದ ನೀವು ಯಾಕೆ ಕೊಡಕ್ಕೆ ಹೋದ್ರಿ?
ಅವನಿಗೂ
ಅವ್ನ ಅಡ್ರೆಸ್ ಎಲ್ಲಿದ್ದು, ಅವನೇನು ಎಲ್ಲ ತಗೊಂಡಿದ್ದೀರ ನೀವು? ಅವ್ನ ಊರಿಗೆ ಹೋಗಿ ಏನು ಇದು ಮಾಡಿದ್ರೆ, ಇಲ್ಲ ಆಫೀಸ್ ಎಲ್ಲಿದೆ ಅಂತ ಹೇಳಿದ್ರ, ಇಲ್ಲ ರಿಜಿಸ್ಟ್ರೇಷನ್ ಆಗದ ಅಂದ್ಬಿಟ್ಟು ಎಲ್ಲಿ ರಿಜಿಸ್ಟ್ರೇಷನ್ ಆಗದ ಅಂತ ಅಲ್ಲಿ ಫೋನ್ ನಂಬರ್ ಕೇಳ್ಕೊಂಡಿದ್ದೀರಾ, ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ, ಏನು ಕೊಟ್ಟಿದ್ರೆ?
ಹಾಂ ಹಾಂ ಹಾಂ
ಸುಮ್ಮನೆ ಕೊಟ್ಟಿದ್ರಲ್ಲ, ಎಲ್ಲ 8 8 10 10 ಮಾಡ್ತಾರೆ ಸರ್.
ಹ್ಞೂ ಸರ್, ಇವಾಗ ಫಾರ್ ಎಕ್ಸಾಂಪಲ್ ಕೇಳಿ, ಒಂದು ವರ್ಷದಿಂದ ಈ ರೀತಿ ಹಗರಣ ಮಾಡೋನೆ ಅಂತ ಹೇಳಿದ್ಮೇಲೆ ಆಯ್ತಾ?
ಸರ್ ವಾಡ್ದು ಏಟ್ ನೋಡಿದಾರೆ ಸರ್.
ಹಾಂ,
ಅಯ್ಯೋ, ನಿಮ್ಗೆ ಎಂತೆಂಥ ಇವು ಹುಡುಗಿರು ಎಂತೆಂಥ ಬೋಗಳು ಬೈದಾರೆ ಗೊತ್ತಾ ಸರ್? ಬಂದು ಕರ್ಕೊಂಡು ಈ ಚಪ್ಪಲೆಲ್ಲ ಹೊಡೆದಾರೆ ಅವ್ನಿಗೆ.
ಹೌದಾ? ಎಲ್ಲಿ ಎಲ್ಲಿ ಸಿಕ್ಕಿದ ಅವನು?
ಹ್ಞೂ, KR ಪೇಟೆ, ಮಂಡ್ಯ, ಹ್ಞೂ, ಸುಮಾರು ಜನ ಸರ್.
ಹಾಂ, ಅಲ್ಲ, ಅವನ ಮೇಲೆ ಏನಾದರೂ ಕಂಪ್ಲೇಂಟ್ ಏನೋ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಏನು ಕೊಟ್ಟಿಲ್ಲ ಸರ್. ವಾಡದೆ ಪೊಲೀಸ್ ಸ್ಟೇಷನ್ ಕುಣಿಸ್ಬಿಟ್ಟು ಈತ ಬಂದ್ಬಿಟ್ರೆ ಮುಂದೆ ಪ್ರಾಬ್ಲಮ್ ಆಗೋಯ್ತದ ಅನ್ಕಡು.
ಹ್ಞೂ
ನೀವು ಕೊಟ್ಟಿರೋದಕ್ಕೆ ಏನು ಪ್ರೂಫ್ ಇದ್ದು, ಏನು ಕತೆ, ನೀವು ಹೆಂಗೆ ಕೊಟ್ಟಿದ್ರಿ
ಅಂದರೆ ನೀವಿರೋದು ಚಿಕ್ಕಳ್ಳಿಲಿ, ಸೋಮಣ್ಣ ಅಂತ ನಿಮ್ಮ ಹೆಸರು?
ಹಾಂ, ಸೋಮಣ್ಣ ಅಂತ.
ಓಕೆ, ಅಂದರೆ ಹೋದ ವರ್ಷ ನಿಮಗೆ ಅವನು ಪರಿಚಯ ಆಗಿದ್ದಾನೆ. ಹೆಂಗೆ ಪರಿಚಯ ಆಗಿದ್ದವನು?
ಪರಿಚಯ ಅಂತಂದರೆ ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ ಸರ್, ಜಾಬ್ ಬೇಕಂತ.
ಹಾಂ ಹಾಂ
ಆದ್ದರಿಂದ ನಾನು ಅದಕ್ಕೆ ಫೋನ್ ಮಾಡಿದೆ.
ಓಕೆ, ಫೋನ್ ಮಾಡಿ ಅವನ ಹತ್ರ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ?
ಹಾಂ, ಕೆಲಸ ಸೇರ್ಕೊಂಡಿಲ್ಲ ಸರ್, ಸೇರ್ಕೊಂಡಿಲ್ಲ.
ಕೆಲಸ ಹಾಂ
ಸುಮಾರು ದಿನ ಅಂದ, ಅದು ಮಾಡಿಸಿ ಇದು ಮಾಡಿಸಿ ಅಂತ ಫೋಟೋನೆಲ್ಲ ಕಳಿಸ್ದೆ, ಬಿಲ್ಡಿಂಗ್ ಕಟ್ಟಿರೋರೆಲ್ಲನೂ ಆಧಾರ್ ಕಾರ್ಡ್ ಕಳಿಸ್ದೆ.
ಹಾಂ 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 ಓಕೆ.
ಸರಿ, ನಾ ಫಸ್ಟ್ ನೀವು ಫಾಲೋಅಪ್ ಮಾಡೋದು ಅಷ್ಟೇ ಅಂತಂದ.
ಹಾಂ ಹಾಂ
ಆಮೇಲೆ ನೀವು ಇನ್ವೆಸ್ಟ್ ಮಾಡಿಸ್ಬೇಕು ಅಂತಂದ.
ಓಕೆ.
ಆಮೇಲೆ ಪ್ರೆಷರ್ ಕೊಡಕ್ಕೆ ಹೋದೆ, ಏಯ್ ವಾ ನಿನ್ನ ಏನು ನೀನು ಒಂದೊಂದು ಒಂದೊಂದು ಒಂದು ವಾರಕ್ಕೆ ಒಂದೊಂದು ಥರ ಹೇಳ್ತಿದ್ದೆ ಅನ್ಕಡೆ.
ಹ್ಞೂ ಅಂದರೆ ನಿಮ್ಮ ಕಡೆಯಿಂದ ಎಷ್ಟು ಅಪ್ಲಿಕೇಶನ್ ಹಾಕ್ಸಿದಿರಿ?
ಒಂದು ಇಲ್ಲ ಸರ್, ನನ್ನ ಕಡೆ ಯಾರಿದ್ರೆ ಯಾರ ಕೈಲೂ ಹಾಕಿಸ್ತೀನಿಲ್ಲ.
ಹಾಂ ಹಾಂ
ನಾ 20 ಜನ ಇದು ಮಾಡಿಸಿದ್ನಲ್ಲ, ಯಾರು ಒಬ್ಬರು ಹಾಕಿಸ್ತಿಲ್ಲ.
ಹಾಂ ಹಾಂ
ಹಾಂ,
ಒಂದಿಲ್ಲ ಅಂತ ಹೇಳ್ತೀರಾ, ಮತ್ತೆ ಅವತ್ತು ನಾನು ಫೋನ್ ಮಾಡಿದಾಗ ಬನ್ನಿ ನೇರವಾಗಿ ಮಾತಾಡವ ಅಂತ ಕರೀತೀರಾ?
ನಿಮ್ಗೆ ಡೀಟೇಲ್ಸ್ ಹೇಳಕ್ಕೆ ನೇರವಾಗಿ ಕರೆದ್ಬಿಟ್ಟು ಮಾತಾಡವ ಅಂತ ಇದ್ದಿದ್ದೆ.
ಹಾಂ ಹಾಂ.
ಅವ್ನ್ದು ಏನು ಸಿಚುವೇಶನು, ಏನು ಏನು ಕತೆ, ಅವನು ಡಾಕ್ಯುಮೆಂಟ್ಸ್ ಏನು ಕಳಿಸಿದ ಎಲ್ಲ ಡಿಲೀಟ್ ಮಾಡ್ಬಿಟ್ಟು ಇನ್ನೇನೇನೋ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಅದೇ ಯಾರೇ ಕಳಿಸಿದ್ದು ಅದೊಂದು ಮಾತ್ರ ಇಟ್ಕೊಂಡಿದೆ ನಿಮ್ಗೆಲ್ಲ ಸರ್.
ಓಕೆ. ಓಕೆ. ಹಾಂ. ಸರಿ, ಇವಾಗ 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 ಅವರಿಗೆ ಹುಡುಗರು ಹೊಡೆದ್ರು ಅಂತ ಎಲ್ಲ ಹೇಳಿದ್ರಲ್ಲ, ಆಯ್ತಾ?
ಮಂಗಳೂರು ಹಾಂ
ಅವರೆಲ್ಲರೂ ಅಪ್ಲಿಕೇಶನ್ ಹಾಕಿರೋರೇ ಏನು?
ಹಾಕಿರವ್ರೆ ಸರ್.
ಅವ್ರು ಯಾರ ಕಡೆಯಿಂದ ಹಾಕಿರೋದು?
ದುಡ್ಡು ಕಟ್ಬಿಟ್ಟು ಸುಮ್ಮನೆ ಬಿಟ್ರ ಸರ್
ಹ್ಞೂ ಸರ್, ಅವ್ರು ಯಾರ ಕಡೆಯಿಂದ ಹಾಕಿರೋದು ದುಡ್ಡುಗಳನ್ನ?
ದುಡ್ಡುಗಳೆಲ್ಲ ಸರ್ ಅವ್ರವ್ರೇ ಹಾಕಿದ್ದು, ಯಾರ ಕಡೆಯಿಂದ ಹಾಕ್ಸಿಲ್ಲ.
ಅಂದ್ರೆ ಅವ್ರಿಗೇನೆ ನೇರವಾಗಿ ಪರಿಚಯ ಆಗ್ಬಿಟ್ಟು ಹಾಕಿರೋದು ಅವರು?
ಹ್ಞೂ, ನೇರವಾಗಿ ಈ ಥರ ಫೋನ್ ಮಾಡ್ಕೊಂಡು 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 ಹಾಕಿರೋದು.
ಓಕೆ, ಅವ್ರ ನಂಬರ್ಗಳು ಅವ್ರಿಗೆ ಅವ್ನಿಗೆ ಹೆಂಗೆ ಸಿಕ್ತು? ನಿಮ್ಮ ಕಡೆಯಿಂದ ನೀವು ಕೊಟ್ಟಿರ್ತೀರಾ ಅನ್ಸದೆ?
ಇಲ್ಲ ಇಲ್ಲ ಇಲ್ಲ, ಅವರೇ ಮೇಲಲ್ಲಿ ಹಾಕಿರ್ತಾರೆ ಸರ್, ಮೇಲೆ ಕಾಲ್ ಮಾಡಿರ್ತಾರೆ.
ಹಾಂ.
ಈಗ ನಾನು ಫೇಸ್ಬುಕ್ಕಲ್ಲಿ ಮೇಲೆಲ್ಲ ಒಂದೇನೋ ಎಡ ಹಾಕಿರ್ತೀನಿ, ಅದಕ್ಕೆ ಡೈರೆಕ್ಟ್ ಡೈರೆಕ್ಟ್ ಕಾಲ್ ಮಾಡ್ಕೊಂಡು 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 ಒಂದು ಟೀಮ್ ಮಾಡ್ದೆ.
ಓಕೆ. ಹಾಂ.
ಟೀಮ್ ಮಾಡಿಬಿಟ್ಟು ಒಂದು 5 ಜನ ಆ ಟೀಮ್ನ ಒಟ್ಟು ಕುಣಿಸ್ಲಿಲ್ಲ.
ಓಕೆ.
ಈಗ ಮಂಡ್ಯದವರು ಮಂಡ್ಯದವರು, ಇಲ್ಲಿ ಕೇರ್ಪೇಟೆಯವರು ಕೇರ್ಪೇಟೆ, ಹುಣಸೂರವರು ಹುಣಸೂರು, ಹಂಗೆ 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 ಡಿವೈಡ್ ಮಾಡ್ಕೊಂಬಂದ.
ಓಕೆ.
ಹಾಂ, ಅವ್ನ ಕತೆ ಹೇಳಿದ್ರೆ ಸಿಗರೇಟ್ ಏನು, ಎಣ್ಣೆ ಏನು, ಊಟ ಏನು ಒಂದು.
ಹ್ಞೂ, ಎಣ್ಣೆ ಹೊಡಿತಾನ ಅವನು?
I ಬೋಗ ಸರ್. ಅಯ್ಯ ಎಣ್ಣೆ ಹೊಡಿತಾನೆ ಅವನು, ಬಾ ಬೀಡ ಎಲ್ಲನೂ ಹಾಕೊಂಡು.
ಹ್ಞೂ. ಅಂದರೆ ನೇರವಾಗಿ ಮೀಟ್ ಮಾಡಿದ್ದೀರಾ ನೀವು?
ಅಯ್ಯೋ ನೇರವಾಗಿ ಮೀಟ್ ಮಾಡಿ ಹುಡುಗರನ್ನ ಸೇರ್ತೀನಿ ಸರ್. 4-5 ಸತಿ ಮೈಸೂರಿಗೆ ಬಂದಿದ್ದೆ.
ಹಾಂ.
ಹ್ಞೂ.